ನೋಡಿದ್ರಿ, ಜನಗಳು ಇವಾಗ ಏನಂತ ಹೇಳಿದಾರೆ ನಿಮಗೆ ಸರ್?
ಸರ್, ಜನಗಳು ನಾನೇನು ರೆಸ್ಪಾನ್ಸ್ಗಳು ನೋಡ್ತಾ ಇದ್ದೆ. ನನಗೆ ಹೊರಗಡೆ ಹೇಳೋದ್ಕಿಂತ ಥಿಯೇಟ್ರ್ ಒಳಗಡೆ ಜನ ನಗ್ತಾ ಇದ್ರಲ್ಲ, that is what mattered. ತುಂಬಾ ಖುಷಿ ಪಟ್ರು. ನಿಮಗೆ ಎರಡು ಗಂಟೆ ಐದು ನಿಮಿಷ ಸಿನಿಮಾ ಹೆಂಗೋಯ್ತಂತ ಯಾರಿಗೂ ಗೊತ್ತಿಲ್ಲ.
ನಗ ನಗ ಜಾಗದಲ್ಲಿ ತುಂಬಾ ನಕ್ಕಿದ್ದಾರೆ. ಸಸ್ಪೆನ್ಸ್ ಎಲ್ಲ ಕಡೆ ತುಂಬಾ ಥ್ರಿಲ್ ಆಗಿ ಕುತ್ಕೊಂಡಿದ್ರು. ಏನಾಗುತ್ತೆ ನೆಕ್ಸ್ಟ್, ಏನಾಗುತ್ತೆ ನೆಕ್ಸ್ಟ್ ಅಂತ ಅಂದ್ಬಿಟ್ಟು ತುಂಬಾ ತರ ಕಾತುರದಲ್ಲಿ ನೋಡ್ತಾ ಇದ್ರು. ಹಾಗೇನೆ ಸಾಂಗ್ಸ್ ಬಂದಾಗ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು. ಐಟಮ್ ಸಾಂಗ್ ಬಂದಾಗಂತೂ ತುಂಬಾ ಚೆನ್ನಾಗಿ ಐಟಮ್ ಸಾಂಗ್ ಪರ್ಫಾರ್ಮೆನ್ಸ್ ಮಾಡಿರೋದಾಗ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲರೂ ಬಂದು ನೋಡಿ, ಥಿಯೇಟರ್ ಬಂದು ನೋಡಿ. ಆ ಒಂದು ವಿಜುವಾಲಿಟಿ ಕ್ವಾಲಿಟಿ, ಆ ಡ್ಯಾನ್ಸ್ ತುಂಬಾ ಚೆನ್ನಾಗಿ ಬಂದಿದೆ. ಅದೆಲ್ಲ ಪ್ರೇಕ್ಷಕರು ನೀವು ನೋಡಿದ್ರೆ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ರು ಅಂತ. ಸಸ್ಪೆನ್ಸ್ ಹಾಗೆ ಎಂಜಾಯ್ ಮಾಡಿದ್ರು. ಆಮೇಲೆ ಫೈನಲ್ ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿ ತಗೊಂಡ್ರು. ಅವರೆಲ್ಲ ನಗ್ತಾ ಇದ್ರು, ತುಂಬಾ ಚೆನ್ನಾಗಿತ್ತು.
ಸರ್, ಇವಾಗ ಮೂವಿ ಮಾಡಿದ್ರಲ್ಲ, ಇವಾಗ ನಿಮಗೆ ಜನಗಳು ರೆಸ್ಪಾನ್ಸ್ ಕೊಟ್ಟಿದ್ದಾರೆ, ನಿಮ್ಗೆ ಏನು ಅನಿಸ್ತಾ ಇದೆ? ಖುಷಿ ಅನಿಸ್ತಾ ಇದೆಯಾ? ಏನ್ ಆಗ್ಬೇಕು ನೆಕ್ಸ್ಟ್? ಇನ್ನ ಇನ್ನ ಚೆನ್ನಾಗಿ ಮೂವಿ ಮಾಡಬೇಕು ಅನ್ಕೊಂಡಿದ್ರೆ ಏನ್ ನೆಕ್ಸ್ಟ್
ಸಾರ್ಥಕತೆ ಸರ್. ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಹಾಕಿ ಮಾಡಿರೋದ್ರಿಂದ we feel satisfied sir. Cinema ಮಾಡಿದ್ದು ನಾವು ಜನಗಳಿಗೆ ಒಂದು ಎಂಟರ್ಟೈನ್ಮೆಂಟ್ ಕೊಡ್ಬೇಕಂತ ಅಷ್ಟೇ, ಬೇರೆ ಇದೇನು ಉದ್ದೇಶ ಇರಲಿಲ್ಲ. ಆಬ್ವಿಯಸ್ಲಿ ಹಾಕಿರೋ ಬಂಡವಾಳ ನಮಗ್ ಬಂದು ತಕ್ಕ ಮಟ್ಟಿಗೆ ಪ್ರಾಫಿಟ್ ಬಂದ್ರೆ will be very very happy. So ಒಂದು ಸಾರ್ಥಕತೆ ಅನ್ನಿಸ್ತು. We feel satisfied, we both felt really satisfied. ತುಂಬಾನೇ ಖುಷಿ ಆಯ್ತು
ಸರ್? ನಿಮ್ಗೆ ಹೀರೋ ಇವ್ರನ್ನೇ ಸೆಲೆಕ್ಟ್ ಮಾಡಬೇಕು ಅಂತ ಏನಾದ್ರು ಚಾಯ್ಸ್ ಇತ್ತಾ?
ಸರ್. ಈ ಕತೆ ಸರ್ ಈ ಕತೆಗೆ ವಾಸ್ ಆಪ್ಟ್ ಆಕ್ಚುಲಿ.
ಇಲ್ಲ ಬೇರೆ?
ನಾನು ಮಂಜು ಕತೆ ಬಗ್ಗೆ ಡಿಸ್ಕಸ್ ಮಾಡಿದಾಗ ಮಂಜುನೇ ಸಜೆಸ್ಟ್ ಮಾಡಿದ್ದು, ಏ ಇದನ್ನ ನಮ್ಮ ರಾಜು ಫಸ್ಟ್ ಟೈಮ್, ಆಮೇಲೆ he was my friend also Guru. So ಆಮೇಲೆ ಆಪ್ಟ್ ಆದ, ಆಮೇಲೆ ಕತೆಗೆ ಚೆನ್ನಾಗಿ ಸೂಟ್ ಆಯಿತು. ಸೊ ರಾಜು ಅನ್ನೋದೊಂದು ವಿನ್ನಿಂಗ್ ಸ್ಟ್ರೀಕ್ ಇತ್ತಲ್ಲ, ಸೊ ಫೈನ್, ಅದನ್ನ ಅವ್ರನ್ನ ಜೊತೆ ಎನ್ಕೇಶ್ ಮಾಡ್ಕೊಳ್ತಾ ಇದ್ದೀವಿ.
ಎನ್ಕ್ಯಾಶ್ ಮಾಡಿ.
ಆಮೇಲೆ first first time heroine first time ಮಾಡ್ತಾ ಇರೋದು, ಅವ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು?
ಹ್ಮ್ sir, heroine very simple sir. Audition ಅಲ್ಲಿ ಒಂದು ಮೂರು ಜನ ಫೈನಲೈಸ್ ಮಾಡಿದ್ವಿ. ನಾನು as a being a producer I finalised ಮೂರು ಜನ ಹೀರೋಯಿನ್ನ. ಮೂರು ಜನ ಹೀರೋಯಿನ್ ಕೊಟ್ಬಿಟ್ಟು ನಾನು ಡೈರೆಕ್ಟರ್ ಕೊಟ್ಬಿಟ್ಟೆ, ಈ ಮೂರು ಜನದಲ್ಲಿ ಯಾರೊಬ್ಬರು ಸೆಲೆಕ್ಟ್ ಮಾಡಿ ಅಂತ. ಅಂಡ್ ಡೈರೆಕ್ಟರ್ ಸೆಲೆಕ್ಟ್ ಮಾಡಿದ್ರು ಮೃದುಲನ್ನ. ಏನಕ್ಕೆ ಮಾಡಿದ್ರು ಅಂದ್ರೆ, she was very humble and very simplicity, and ಅವರೊಂದಿಷ್ಟು ರೀಲ್ಗಳು ಮಾಡಿದ್ರು. ರೀಲ್ಸ್ ಅವ್ರದ್ದು ಪರ್ಸನಲ್ ಅದನ್ನೆಲ್ಲ ತೋರಿಸಿದ್ರು. And she was very dedicated, passion. So ನಮಗೆ ಹೀರೋಯಿನ್, ಆಮೇಲೆ ನೀವು ಕ್ಯಾರೆಕ್ಟರ್ ನೋಡಿದ್ರಿ ಸಿನಿಮಾ ನೀವೆಲ್ಲ, ಅವರೇ ಕರೆಕ್ಟ್ ಆಪ್ಟ್ ಆಗಿದ್ದು ನಮ್ಮ ಆ ಕ್ಯಾರೆಕ್ಟರ್ಗೆ. ಸೊ ಆದ್ರಿಂದ ನಾವು ನಮ್ಮ ಡೈರೆಕ್ಟರ್ನು ಬಂದು ಹೇಳಿದ್ರು, ಸರ್ ನಾ ಮೂರು ಜನ ಫೈನಲೈಸ್ ಮಾಡಿದ್ದೆ, ಈ ಮೂರು ಜನದಲ್ಲಿ ಯಾರು ಬೇಕಾದ್ರೆ ತಗೊಳಪ್ಪ ಅಂತ. ಅದರಲ್ಲಿ ಇವ್ರು ಬಂದು ನನಗೆ ನಮ್ಮ ಡೈರೆಕ್ಟ್ರು, ಸರ್ ಮೃದುಲನ್ ಮಾಡೋಣ, ಹುಬ್ಳಿಯವ್ರವರು. So first cinema first cinema ಅಂತ ನಮಗೂ ಅನ್ಸಿಲ್ಲ, ಡೈರೆಕ್ಟರ್ಗೂ ಅನ್ಸಿಲ್ಲ, ಯಾರಿಗೂ ಅನ್ಸಿಲ್ಲ. ಅವ್ರಿಗೆ ಒಂದು ಅವ್ರಿಗೊಂದು ಒಳ್ಳೆ ಕರಿಯರ್ ಸಿಕ್ಲಿ ಅಂತ ನಾನು I will wish her good luck. ತುಂಬಾನೇ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ಎಲ್ಲರೂ ಆ್ಯಕ್ಟ್ ಮಾಡಿದ್ದಾರೆ. ನಮ್ಮ ರಾಜು ಅಂತೂ ಎಸ್ ತುಂಬಾನೇ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಡೈ ಡೈರೆಕ್ಟರ್ ದೀಪಕ್ ಪಾಪ ತುಂಬಾ ಹಾರ್ಡ್ ವರ್ಕ್ ಮಾಡಿ ತುಂಬಾ ಚೆನ್ನಾಗಿ ಸಿನಿಮಾನ ಜನಗಳಿಗೆ ತಗೊಂಬಂದಿದ್ದಾರೆ. ಇಷ್ಟು ದಿನ ನಾವುಗಳು ಮನೇಲಿ ನೋಡ್ತಾ ಇದ್ವಿ, ಥಿಯೇಟ್ರಲ್ಲಿ ನೋಡ್ತಾ ಇದ್ವಿ. ನಮ್ಮ ಸಿನಿಮಾನ, ಇದೇ ಸಿನಿಮಾನ ರೀ ರೆಕಾರ್ಡಿಂಗಲ್ಲಿ ನೋಡ್ತಾ ಇದ್ವಿ. ಬಟ್ ಇವತ್ತು ನಾವು ಜನಗಳ ಮಧ್ಯೆ ನೋಡಿದಾಗ ಅದ್ರ ಫೀಲಿಂಗೇ ಬೇರೆ. We felt so happy. ನಾನು ಮಂಜು ಪಕ್ಕದಲ್ಲೇ ಕೂತ್ಕೊಂಡಿದ್ವಿ. ಅದೇ ಹೇಳ್ತಾ ಇದ್ ನೋಡ್ತಾ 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 ಎಷ್ಟು ಖುಷಿ ಆಗ್ತಾ ಇತ್ತು ಅಂತಂದ್ರೆ ನಿಜವಾಗ್ಲೂ ಸ್ಯಾಟಿಸ್ಫೈಡ್. ಇದೇ ರೀತಿ ಟ್ರೆಂಡ್ ಕಂಟಿನ್ಯೂ ಆಗಬೇಕು. ಮ್ಯಾಟ್ನಿನೂ ಸೆಕೆಂಡ್ ಶೋ ಇವಾಗ ಹೌಸ್ಫುಲ್ ಆಗಿದೆ, ಆಲ್ಮೋಸ್ಟ್ ಫುಲ್ಲು.
ಆಲ್ಮೋಸ್ಟ್ ಫುಲ್ ಆಗುತ್ತೆ.
ಸೊ ಒಂದಿಷ್ಟು ಮಾಲಲ್ಲಿ ಫುಲ್ ಆಗಿದೆ, ಆಮೇಲೆ ಒಂದು ತುಮಕೂರಲ್ಲಿ ಫುಲ್ ಆಗಿದೆ.
ತುಮಕೂರು ಫುಲ್ ಆಗಿದೆ.
ಸೊ ನಾ ಏನು ಇದಕ್ಕಿಂತ ಒಬ್ಬ ಪ್ರೊಡ್ಯೂಸರ್ಸ್ಗೆ ಎನ್ಕರೇಜ್ಮೆಂಟ್ ಇನ್ನೇನು ಬೇಕು ಹೇಳಿ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.